ಅದರಲ್ಲಿ ತಪ್ಪಿದರೆ ಏನಕ್ಕೆ ಏನು ಅಂತ ತಪ್ಪು ಏನಿಲ್ಲ, ಸರಿಯಾಗಿದೆ. ಈಗಾಗಲೇ ಅವರು ಮುಂಚೆ ಕೂಡ ಹೇಳಿದ್ದಾರೆ, ನಾವು ಕೂಡ ಆಕಾಂಕ್ಷಿ ಇದ್ದೀವಿ. ಸೊ ಅವ್ರ ಬೇಡಿಕೆಯಲ್ಲಿ ಏನು ತಪ್ಪಿಲ್ಲ.
ಸರ್ ಅದೇ
ಯಾಕಂದ್ರೆ ಈಗ ಈ ಪಕ್ಷಕ್ಕೆ ಮೇನ್ ವೋಟರ್ಸೇ S C S T minority, ಅವ್ರಿಗೂ ಪ್ರಾತಿನಿಧಿಸಬೇಕಂತ ಭಾಳ ದಿನಗಳಿಂದ
ಸರ್ ಸರ್ ಇನ್ನೊಂದು ಮಾತು ಹೇಳಿದ್ದಾರೆ.
ಆಸೆ ಇದೆ. ಅದು ಹೇಳಿ
ಇನ್ನೊಂದು ಮಾತು ಹೇಳಿದ್ದಾರೆ ಸರ್, ನಾ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಿಂದ ಕೆಲಸ ಮಾಡಿದ್ವಿ ಅಧ್ಯಕ್ಷರಿದ್ದೀವಿ, ಜೊತೆಗೆ ನಾ ಎಲ್ಲೂ ಕೂಡ ಅಧಿಕಾರದ ಏನು ನಾನು ಸಿ ಎಮ್ ನಾನಾ ಕೆಲಸ ಮಾಡ್ಕೊಂಡು
ಕರೆಕ್ಟ್
ನಾನಾ ಮಾಡಿದೆ, ನಾನೇ ಸರ್ಕಾರ ತಂದೆ ಅಂತ ನಾ ಹೇಳ್ಕೊಂಡಿಲ್ಲ ಏನು.
ಬಂದೀನಿ, ನಾನೇ ಮಾಡೀನಿ, ನಾನೇ ಸರ್ಕಾರ ತಂದೀನಿ ಅಂತ ಹೇಳಿಲ್ಲಪ್ಪ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ದಾರೆ ಸರ್.
ಕರೆಕ್ಟ್ ಕರೆಕ್ಟು ಈ ಪಕ್ಷ ಬರಲಿಕ್ಕೆ ಭಾಳಷ್ಟು ಜನ ಪರೋಕ್ಷವಾಗಿ ಪರೋಕ್ಷವಾಗಿ ಇದ್ದಿದ್ದಾರೆ.
ಜನ
ಇದು ಹೆಂಗಾಗಿದೆ ಅಂದರೆ, ಉದಾಹರಣೆ ನೈನ್ಟೀನ್ ಸಿಕ್ಸ್ಟಿ ಒಳಗೆ ತೇನ್ಸಿಂಗ್ ಹೆಸರು ಕೇಳಿದ್ರೆ, ಹಿಮಾಲಯ ಪರ್ವತ ಏರಿದಾಗ
ಅದೇ ಹೇಳಿದ್ರು.
ಇಡೀ ಜಗತ್ತಿನ ಎಲ್ಲ ಪೇಪರು ಬರ್ದೀವಿ, ತೇನ್ಸಿಂಗ್ ಅವರು ಹಿಮಾಲಯ ಏರಿದ್ರಂತ. ಅವನ ಜೋಡಿ ಇನ್ನೂ ಹದಿನಾಲ್ಕು ಜನ ಇದ್ದರು, ಅವ್ರ ಹೆಸರು ಬರ್ದಿಲ್ಲ. ಇದು ಹಂಗೆ ಇದು
ಈಗ ಉಳಿದವ್ರು ಯಾರು ಸರ್ ಹದಿನಾಲ್ಕು?
ಇನ್ನದಾರೆ, ಇನ್ನೂ ಭಾಳಷ್ಟು ಜನ ಅದಾರೆ.
ಕೆಲಸ ಮಾಡಿದವರು
ತೇನ್ಸಿಂಗ್ನ ಹೆಸರು ಮಾತ್ರ ಬಂತು, ಹಿಮಾಲಯ ಪರ್ವತ ಏರತ್ತ. ಅವನ ಜೋಡಿ ಇದ್ದ ಟೆಂಟ್ ಹೊರವ, ಚಹಾ ಮಾಡವ, ಅಡುಗೆ ಮಾಡೋರು ಎಲ್ಲರೂ ಇದ್ದರು. ಈ ಪಕ್ಷ ಬರಲಿಕ್ಕೆ ಹದಿನಾಲ್ಕು ಇರ್ಬೋದು ಅಥವಾ ಎಲ್ಲ ಶಾಸಕರು ಅವ್ರದ್ದೇ ಆದಂಥ ಕೊಡುಗೆ ಇದೆ. ಬರಲಿಕ್ಕೆ ಅವರೇ ಸ್ವಂತ ಎಫರ್ಟ್ಸ್ನಿಂದ ಬಂದಿದ್ದಾರೆ ಅವರು, ಪಕ್ಷದ ಸಪೋರ್ಟ್ನಿಂದ. ಸೊ ಎಲ್ಲರೂ ಸ್ವಾಭಾವಿಕವಾಗಿ ಕ್ಲೇಮ್ ಮಾಡೋರೆ. ಈ ಥರ ಎಲ್ಲ ನಾವು ಕೆಲವೇ ಜನದಿಂದ ಅಧಿಕಾರ ಬಂದ ನಾನು ಕೂಡ ಒಪ್ಕೋದಿಲ್ಲ. ಸರ್ವ ಕಾರ್ಯಕರ್ತರು ಸುಮಾರು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನ ಓಟ್ ಹಾಕಿದ್ದಾರೆ ನಮಗೆ. ಅವರಿಂದ ಶಾಸಕರು, ಅವರಿಂದ ನಾವೆಲ್ಲ ಮಂತ್ರಿಗಳು. ಅದಕ್ಕಾಗಿ ನಮ್ಮ ಇತಿಮಿತಿಯಲ್ಲಿ ಕೂಡ ಇರಬೇಕಾಗ್ತದೆ. ಎಲ್ಲ ನನ್ನಿಂದ ಆಗಿದೆ ಅನ್ನೋದು ಕೂಡ ಭಾಳ ತಪ್ಪು. ಇದೆಲ್ಲ ನಮ್ಮ ಗಮನಕ್ಕೆ ಇರಬೇಕು. ಸೊ ಈ ಪಕ್ಷ ಬರಲಿಕ್ಕೆ ಎಲ್ಲರದು ಸಹಕಾರ ಇದೆ. ಶಾಸಕರು ಕೂಡ ತಮ್ಮದೇ ಅಂತ ಕಷ್ಟದಲ್ಲಿ, ಇನ್ನೂ ಕಷ್ಟದಲ್ಲಿದ್ದಾರೆ ಭಾಳ ಜನ ಶಾಸಕರು. ಅವರು ಆರಿಸಿ ಬಂದಿದ್ದಾರೆ, ಫಸ್ಟ್ ಟೈಮ್ ಕೂಡ ಬಂದಿದ್ದಾರೆ.
ಫಸ್ಟ್ ಟೈಮ್ ಬಂದವರಂತೂ ಪಾಪ.
ಸೊ ನಾವು ಒಬ್ಬರಿಂದ ಕೆಲವು ಜನದಿಂದ ಸರ್ಕಾರ ಬಂತಂತ ನಾವು ಒಪ್ಕೋದಲ್ಲ. ಪಕ್ಷ ಜೊತೆಗೆ ಶಾಸಕರ ಶ್ರಮ, ಕಾರ್ಯಕರ್ತರ ಶ್ರಮದಿಂದ ಈ ಸರ್ಕಾರ ಬಂದಿದೆ ಅನ್ನೋದು ಎಲ್ಲರೂ ಗಮನಿಸಬೇಕು.
ಸರ್, ಈಗ ಹದಿನಾಲ್ಕು ಜನ ಅಂತ ಹೇಳಿದ್ರಿ ಸರ್, ಅವ್ರ ಜೊತೆ ಹತ್ತಿದವರು ಹಿಮಾಲಯ, ಅದರಲ್ಲಿ ಪ್ರಮುಖ ಅಲ್ಲ
ಅಲ್ಲ, ಹದಿನಾಲ್ಕು ಉದಾಹರಣೆ ಹೇಳಿದೆ ಅಂದರೆ ಎಲ್ಲರೂ ಇದ್ದಾರೆ. ಅಂದರೆ ಅವನ ಜೋಡಿ ಆವಾಗ ಹದಿನಾಲ್ಕಿದ್ರು, ಈಗ ಜಾಸ್ತಿ ಇದ್ದಾರೆ.
ಅದರಲ್ಲಿ
ಇಲ್ಲ, ರಾಯಣ್ಣನ ಜೊತೆನೂ ಏಳು ಮಂದಿ ಗಲ್ಲಿಗೇರಿಸಿದ್ರು.
ಹೌದಾ, ಅವ್ರ ಹೆಸರು ಬರ್ದಿಲ್ಲ ಅವರು.
ಅವರು ಅವರು ಅವ್ರ ಹೆಸರು ಬರಲಿಲ್ಲ.
ಹಾಗೆ ಆ ಥರ ಎಲ್ಲರಿಗೂ ಅಷ್ಟೇ ಪ್ರಾಮುಖ್ಯತೆ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶ. ಮುಖ್ಯಮಂತ್ರಿ ಆಗಲಿಕ್ಕೆ ಮಾಡೋದು ಬಿಡೋದು ಹೈಕಮಾಂಡ್ ಮಾಡ್ತಾರೆ
ಅಂದರೆ ಒನ್ ಮ್ಯಾನ್ ಶೋ ರೀತಿ ಆಗ್ತಿದೆ ಏನು ಸರ್?
ನೋಡಿ, ಅದು ಆ ಬಗ್ಗೆ ಹೇಳಲಿಕ್ಕೆ ಹೋಗಲ್ಲ. ಆದರೆ ಈ ಪಕ್ಷ ಬರಲಿಕ್ಕೆ ಎಲ್ಲರೂ ಸಹಕಾರ ಇದೆ. ಅದನ್ನು ಕೆಲವೇ ಜನ ಅದನ್ನು ನಂದೇ ಶ್ರೇಯಸ್ ಅಂತ ತಗೊಳ್ಳೋಕ್ಕೆ ನಾವು ಒಪ್ಪೋದಿಲ್ಲ. ಎಲ್ಲರಿಗೂ ಇದೆ, ಎಲ್ಲರಿಗೂ ಅಧಿಕಾರ ಸಿಗಬೇಕು. ಈಗ ಎಂಟು ಎಂಟು ವರ್ಷ ಇದ್ದರು ಪರಮೇಶ್ವರ್ ಅವರು, ಅವ್ರು ಸುಮ್ಮನೆ ಇದ್ದರು, ಭಾಳಷ್ಟು ಕಾರ್ಯಕ್ರಮ ಮಾಡಿದ್ರು, ಸರ್ಕಾರ ಬಂತು.
ಇದು
ಸೊ ಆ ರೀತಿ ಆಗ್ಬೇಕಂತ ನಮ್ಮ ಭಾವನೆ ಅಷ್ಟೇ.
ಸರ್, ಈಗ
ಇರು ಎರಡು ಮುಖಂಡರು ಮತ್ತೆ ಯಾರ ಜೊತೆ ಮಾಡೋ ವಿಚಾರ ಇರ್ಬೋದು, ಮಾಡಿ ಒಂದು ಅಂತಿಮ ನಿರ್ಧಾರಕ್ಕೆ ಬರ್ತದಂತ ನಾವೆಲ್ಲ ಆಶೆಯನ್ನು ಹೊಂದಿದ್ದೇವೆ.
ಕೆಪಿಸಿಸಿ ಬದಲಾವಣೆ ಬಗ್ಗೆ ಕೂಡ DK Shivakumar ಅವರು ಮಾತಾಡಿರುವಂತದ್ದು ಸರ್.
ಏನತ್ರ
ಅಂದ್ರೆ ಅವಕಾಶ ಬಂದಾಗ ಎಲ್ಲವನ್ನು ಕೊಡ ಬಿಟ್ಟು ಕೊಡ್ಬೇಕಾಗತ್ತ, ಅಧಿಕಾರ ಶಾಶ್ವತ ಅಲ್ಲ ಅನ್ನುವಂಥದ್ದು
ತ್ಯಾಗದ ಮಾತಾಡಿದ್ರು.
ಹೇಳಿದ್ರೆ ಮತ್ತೆ ಹೌದು ಅಪ್ಪ, ಪಕ್ಷಕ್ಕೆ ಎಷ್ಟು ಇರಲೇಬೇಕು, ಒಂದು ಲಿಮಿಟ್ ಇದ್ದೇ ಇರಲ್ಲ, ಬದಲಾವಣೆ ಮಾಡುವಂಥ ಒಂದು ಕಾಲ ಬಂದೇ ಬರ್ತೈತೆ ಯಾವುದೇ ಹುದ್ದೆ ಇದ್ರು.
ತ್ಯಾಗದ ಮಾತಾಡ.
ಸೊ ಇವತ್ತು ಬರ್ಬೋದು, ಇನ್ನೊಂದು ವರ್ಷ ಬಿಡ್ಬೋದು, ಯಾವುದೇ ಒಂದು ಹಂತ ಸಂದರ್ಭದಲ್ಲಿ ಬರ್ಬೋದು.
ಸರ್, ಸಿ ಎಂ ರೇಸಲ್ಲಿ ತಾವೇನಾದ್ರೂ ಇದ್ದೀರಾ? ಪರಮೇಶ್ವರ್ ಅವರು ಹೇಳೋದು.
ಹೇಳಿದ್ರಲ್ಲ, ಎಲ್ಲಿ ಇಲ್ಲ ಇಲ್ಲ ಇಲ್ಲ, ಅದನ್ನಂತೆ ಕೇಳಕ್ಕೆ ಹೋಗ್ಬೇಡ್ರಿ, ಹೇಳುವಂಥ ಅವಶ್ಯಕತೆನೂ ಇಲ್ಲ ಈಗ.